ತಿಳಿಸ್ಬೇಕಾಗಿದೆ. ಸನ್ಮಾನ್ಯ ನರೇಂದ್ರ ಮೋದಿಯವರು ಉತ್ತಮವಾದ ಆಡಳಿತವನ್ನು ಮಾಡ್ತಾರೆ, ಅದನ್ನು ನಾವು ಜನರ ಮನೆ ಮಾತು ತಿಳಿಸ್ಬೇಕಾಗಿದೆ. ಬಂಧುಗಳೇ, ಇವತ್ತು ನಾನು ಹೆಚ್ಚು ಮಾತನಾಡದೆ, ಇನ್ನ ಸರ್ಕಾರ ಐಸಿ ಒಳಗಿದೆ, ಟೇಕಪ್ ಆಗಿಲ್ಲ. ಈ ಸರ್ಕಾರ ಜನವಿರೋಧಿ ಸರ್ಕಾರ, ರೈತ
ಸರ್ ನಮಸ್ತೆ. ಈ ದಿನ ಫ್ರೀಡಂ ಪಾರ್ಕ್ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ನಾವು ಈ ಬಿಜೆಪಿ ವತಿಯಿಂದ ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ ಇದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀರಾ. ಏನ್ ಸರ್ ಈ ಪ್ರತಿಭಟನೆ ಹೋರಾಟದ ಬಗ್ಗೆ ಹೇಳಿ ಸರ್.
ಸರ್, ಈ ಪ್ರತಿಭಟನೆ ಏನಕ್ಕೆ ಅಂದ್ರೆ ಇಡೀ ನಮ್ಮ ಜನಗಳಿಗೆಲ್ಲ ಗೊತ್ತಿರೋದು ನಮ್ಮ ಒಂದು ಅನ್ಎಕ್ಸ್ಪೆಕ್ಟ್ ಆಗಿ ಒಂದು ಭ್ರಷ್ಟ ಸರ್ಕಾರ ಬಂದ್ಬಿಟ್ಟಿದೆ. ಅಂದ್ರೆ ಇದನ್ನ ಬೇರೆ ರೀತಿಯಲ್ಲಿ ಹೇಳ್ಬೇಕಾದ್ರೆ ಇದೊಂದು ಶನಿ ಸರ್ಕಾರ. ಅಂದ್ರೆ ಈ ಸಿದ್ದರಾಮಯ್ಯ ಅವರ ಸರ್ಕಾರ ತೊಲಗಬೇಕಂತ ಹೇಳ್ಬಿಟ್ಟು ಪ್ರತಿಭಟನೆ ಅಂತ ನಾವು ಅನ್ಕೊಂಡಿದ್ದೀವಿ. ಕಾರಣ ಏನಂದ್ರೆ ಇವರು ಇಂಥದ್ರಲ್ಲೂ ಭ್ರಷ್ಟಾಚಾರ ಮಾಡಿಲ್ಲ ಅನ್ನಂಗಿಲ್ಲ, ಪ್ರತಿಯೊಂದರಲ್ಲೂ ಭ್ರಷ್ಟಾಚಾರನೇ ಇವ್ರದ್ದು. ಆಮೇಲೆ ರೇಟ್ ಅಲ್ಲಿ ಪ್ರತಿಯೊಂದರಲ್ಲೂ ಇದು ಮಾಡಿಬಿಟ್ಟು ಇನ್ನೊಂದು ಕಡೆಗೆ ಕಂಪ್ಯಾರಿಸನ್ ಮಾಡ್ತಾರೆ. ಇವಾಗ ಎಕ್ಸಾಂಪಲ್ಗೆ ಒಂದು ಹಾಲೊಂದು ರೇಟ್ ಜಾಸ್ತಿ ಮಾಡಿದ್ರು, 2 ವರ್ಷದಲ್ಲಿ ಮೂರು ಸಲ ಮಾಡಿ 9 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಅದಕ್ಕೆ ಪೇಪರ್ ಅಲ್ಲಿ ಏನ್ ಕೊಡ್ತಾರೆ ಅಂದ್ರೆ ಗುಜರಾತ್ಗೆ ಬೇರೆ ಸ್ಟೇಟ್ಗಳಿಗೆ ಎಲ್ಲದಕ್ಕೂ ಕಂಪ್ಯಾರಿಸನ್ ಕೊಡ್ತಾರಲ್ಲ. ಇವತ್ತು ಗುಜರಾತ್ ಅಲ್ಲಾಗಿರ್ಬೋದು, ಬಿಹಾರಲ್ಲಾಗಿರ್ಬೋದು, ಈ ಸಾರಾಯಿ ಅಥವಾ ಡ್ರಿಂಕ್ಸ್ ಅನ್ನ ನಿಷೇಧ ಮಾಡಿದಾರಲ್ಲ, ಅದನ್ನ ಯಾಕೆ ಇವರು ನಮ್ಗೆ ಇದು ಕೊಡಲ್ಲ, ಏನ್ ಯಾವ್ದು ಕಂಪ್ಯಾರಿಸನ್ ಮಾಡಲ್ಲ? ಹಂಗಾಗಿ ಬೇರೆ ಸ್ಟೇಟ್ ಅಲ್ಲಿ ಕಂಪ್ಯಾರಿಸನ್ ಮಾಡೋದು ಇಲ್ಲಿ ಇದು ಮಾಡಿ. ಇವಾಗ ನೋಡಿ, ಡೀಸೆಲ್ ಇದ್ದಕ್ಕಿದ್ದಂಗೆ 1 ರೂಪಾಯಿ ಮಾಡಿದ್ರೆ 100 ಮಾತಾಡ್ತಾರೆ ನಮ್ಮ ಸಿಎಂ. ಅವತ್ತಿಂದ ಬರೀ ಸುಳ್ಳು ಹೇಳ್ಕೊಂಡು ಈ ರೀತಿ ಇವಾಗ ಹಾಲೊಂದು 4 ರೂಪಾಯಿ ಮಾಡಿದಾರಲ್ಲ, ರೈತರು ಕೊಡ್ತೀವಿ ರೈತರು ಕೊಡ್ತೀವಿ ಅಂತಾರೆ. ಇಷ್ಟು ಕೋಟಿ ಬರ್ತಾ ಇದೆಯಲ್ಲ, ಇಷ್ಟು ಕೋಟಿ ಇದು ಬಜೆಟ್ ಸರ್ಕಾರದಲ್ಲಿ ದುಡ್ಡಿದೆ, ಈ ದುಡ್ಡೆಲ್ಲ ಏನ್ ಮಾಡ್ತಾರೆ ಅಂತ ಕೇಳಿದ್ರೆ ನಾವು ಅವ್ರು ಕೊಟ್ಟಿ ಇವ್ರು ಕೊಟ್ವಿ, ಯಾರು ಕೇಳದೇ ಇರೋಂತ ಇದನ್ನ ನೀವು ಕೊಟ್ವಿ ಅಂತ ನೀವ್ ಹೇಳ್ತಾ ಇದ್ದೀರಾ. ಆದ್ರೆ ನಾವ್ ಹೇಳ್ತಾರೆ ರೈತರು ಕೊಡಬೇಡಿ ಅಂತಲ್ಲ, ನಿಮ್ ದುಡ್ಡಲ್ಲಿ ಸರ್ಕಾರ ಟ್ಯಾಕ್ಸ್ ದುಡ್ಡಲ್ಲಿ ಕೊಡ್ರಿ, ಇಲ್ಲಿ ಕಿತ್ಬಿಟ್ಟು ಇಲ್ಲಿ ಕೊಡೋ ಅಂತ ಅಧಿಕಾರ ನಿಮ್ಗೇನಿದೆ? ಅಂದ್ರೆ ಜನ ಕೇಳದೇ ಇರೋದಕ್ಕೆ ನೀವು ತಗೊಂಡೋಗಿ ಅಲ್ಲಿ ಕೊಡ್ತೀರಾ. ಹೌದಾ? ರೈತರು ಕೊಡ್ಬೇಕು ಅಂತ ಹೇಳ್ತಾರೆ ನಾಯಕರು. ಅಂದ್ರೆ ಯಾವ ಬಾಯಲ್ಲಿ ಹೇಳ್ತಾರೆ? ಈ ರೀತಿ ನಮ್ಗೆ ಯಾವತ್ತಿಗೂ ನಾವು ಇಷ್ಟೊಂದು ವರ್ಷವಾಗಿ ಬಿಹೇವ್ ಮಾಡ್ತಾರೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಅಂದ್ರೆ ಕಾಂಗ್ರೆಸ್ ಅನ್ನೋದು ಒಂದು ವರ್ಗಕ್ಕೆ ಸೀಮಿತನಾ? ಆ ವರ್ಗನೇ ಇದರಲ್ಲಿ ಇದು ಮಾಡೋದ? ಪ್ರತಿಯೊಂದರಲ್ಲಿ ನಾನು ಕೇಳ್ಬೇಕಾದ್ರೆ ಇವಾಗ ಎಷ್ಟು ರೇಟ್ ಯಾವ್ದು ಯಾವ್ದು ಜಾಸ್ತಿ ಮಾಡಿದರೆ ಅನ್ನೋದಕ್ಕಿಂತ ಈ ರೇಟ್ ಜಾಸ್ತಿ ಮಾಡಿದರೆ ಯಾವ್ದಿದೆ ಇಡೀ ಇದ್ರಲ್ಲಿ ಯಾವ್ದ್ರ ಇದೆಯಾ, ಪ್ರತಿಯೊಂದರಲ್ಲೂ ರೇಟ್ ಜಾಸ್ತಿ ಮಾಡಿ. ಹಾಗಾದ್ರೆ ಇಷ್ಟು ದುಡ್ಡು ಸರ್ಕಾರಕ್ಕೆ ಟ್ಯಾಕ್ಸ್ ರೂಪದಲ್ಲಿ ಬರ್ತಾ ಇದ್ರೆ ಈ ದುಡ್ಡೆಲ್ಲ ಏನ್ ಮಾಡ್ತಾ ಇದಾರೆ ಹಾಗಾದ್ರೆ? ಅಂದ್ರೆ ಇಷ್ಟು ದಿವಸ ನೀವು ಎಲ್ಲ ಕೊಡಿ ಪ್ಯಾಕೇಜ್ಗಳೆಲ್ಲ ಕೊಟ್ಟಿದ್ದೀರಾ, ಇವತ್ತು ಈ ತರ ಪ್ಲಸ್ ಮಾಡಿಬಿಟ್ಟು ಒಂದು ಡೆವಲಪ್ಮೆಂಟ್ ಅನ್ನೋದು ಎಲ್ಲೂ ಕಾಣಲ್ಲ.
ಎಲ್ಲ ಫ್ರೀ ಯೋಜನೆಗಳು ಅಂತ ಹೇಳ್ತಾ ಇದ್ರಲ್ಲ, ಬಂದಿದ್ದ ಟ್ಯಾಕ್ಸ್ ಎಲ್ಲ ಅಲ್ಲೇ ಹೋಯ್ತು. ಆ ಟ್ಯಾಕ್ಸ್ ಬಗ್ಗೆ ನಾವು ಓಕೆ, ನಾವು ಒಪ್ಕೊಳ್ತೀವಿ. ಈಗ ಇಷ್ಟು ಕೋಟಿ ಪ್ಲಸ್ ಮಾಡ್ತಾವ್ರಲ್ಲ, ಈ ದುಡ್ಡೆಲ್ಲ ಎಲ್ಲಿ ಹೋಯ್ತಾ ಇದಾರೆ? ಎಲ್ಲಿ ತಗೊಂಡು ಕೊಡ್ತಾ ಇದ್ರ? ಬೇರೆ ಸ್ಟೇಟ್ ಕೊಡ್ತಾ ಇದ್ದೀರಾ? ನಮ್ಮ ಸ್ಟೇಟ್ ಅಲ್ಲಿ ಇಷ್ಟೊಂದು ಬರ್ಬೇಕಾದ್ರೆ ಒಂದೊಂದು ಐಟಮ್ ನ ಈ ರೀತಿ ರೇಟ್ ಜಾಸ್ತಿ ಮಾಡ್ಕೊಂಡು ಹೋದ್ರೆ ಇಂಥದನ್ನ ಅಂದ್ರೆ ಇದೆಲ್ಲ ಜನಗಳು ಒಂಥರ ಬೇಸತ್ತೋಗ್ಬಿಟ್ಟವ್ರೆ. ಯಾಕೆ ಬೇಸತ್ತೋಗ್ಬಿಟ್ಟವ್ರೆ ಅಂದ್ರೆ, ಇವರಿಗೆ ಸೀಟ್ ಕೊಟ್ಟಿದ್ದು ಏನೋ ಒಂದು ಒಳ್ಳೇದ್ ಮಾಡ್ಲಿ ಅನ್ನೋ ಉದ್ದೇಶಕ್ಕೆ, ಬಟ್ ಜನಗಳಿಗೆ ಅನ್ಎಕ್ಸ್ಪೆಕ್ಟೆಡ್. ಹಂಗಾಗಿ ನಾವು ಇಲ್ಲೆಲ್ಲಾರು ಸೇರಿ ಇದನ್ನ ಬಹಳ ಉಗ್ರವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಸರ್.
ಸರ್, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಏನ್ ಹೇಳ್ತಾರೆ, ಯಾವುದೇ ಸಭೆ ಸಮಾರಂಭಗಳು, ದೇಶ ವಿದೇಶಗಳು ಅವರು ಗಟ್ಟಿ ಧ್ವನಿನಲ್ಲಿ ಹೇಳ್ತಾರೆ. ಏನ್ ಹೇಳ್ತಾರೆ? ನುಡಿದಂತೆ ನಡೆಯುವ ಸರ್ಕಾರ, ಬಡವರ ಪಕ್ಷ, ದಲಿತರ ಪರ, ಶೋಷಿತರ ಪರ ಅಂತ ಹೇಳ್ತಾರೆ. ಈ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 30 ವರ್ಷದ ಹೋರಾಟ ನಡೀತಾ ಇದೆ. ಒಳ ಮೀಸಲಾತಿ ಜಾರಿಗೆ ಆಗಬೇಕು ಅಂದ್ರೆ ಸಿದ್ದರಾಮಯ್ಯನಿಂದಲೇ ಹೊರತು ಬೇರೆ ಪಕ್ಷದಿಂದ ಆಗೋದು ಇಲ್ಲ. 2 ತಿಂಗಳಲ್ಲಿ ಮೀಸಲಾತಿ ಜಾರಿಗೆ ತರ್ತೀವಿ ಅಂತ ಅದ್ರ ಬಗ್ಗೆ ಹೇಳಿ ಸರ್.
ಸರ್, ಈಗ ಸಿದ್ದರಾಮಯ್ಯನ ಬಗ್ಗೆ ಹೇಳ್ಬೇಕಂದ್ರೆ ಇವರು ಸಿದ್ದರಾಮಯ್ಯ ಬರೀ ಸುಳ್ಳು ರಾಮಯ್ಯ. ನನಗ್ ಗೊತ್ತಿದ್ದಂಗೆ ಲಾಸ್ಟ್ ಇಯರ್ 5 ವರ್ಷ, ಇವಾಗ 7 ವರ್ಷ ಸರ್ಕಾರದಲ್ಲಿ ಇವ್ರು ಜನಗಳಿಗಾಗಿ ಒಳ್ಳೇದು ಎಂದು ಏನೇನ್ ಮಾಡಿದ್ದಾರೆ? ಏನೇ ಹೇಳಿದ್ರು ಸಹ ಒಳ ಮೀಸಲಾತಿ ಇರ್ಬೋದು, ಅಥವಾ ಇನ್ನೊಂದು ಕ್ಯಾಸ್ಟ್ನ ಇನ್ನೊಬ್ರಿಗೆ ಇಟ್ಕೊಟ್ಟೋದು, ಇನ್ನೊಬ್ರನ್ನ ಪಿಚಾಯಿಸೋದು, ಈ ರೀತಿ ಮಾಡ್ತಾ ಇರೋ ಹೊರತು ಸಿದ್ದರಾಮಯ್ಯ ನನಗ್ ಗೊತ್ತಿದ್ದಂಗೆ ಇವರಷ್ಟು ಸುಳ್ಳು ರಾಮಯ್ಯ ಇನ್ನೊಬ್ರಿಲ್ಲ.
ಸರ್, ಯಾವುದೇ ಜಾತಿ ಮತ ಭೇದ ಭಾವ ಇದ್ರೆ ಪ್ರತಿಯೊಂದು ಹೆಣ್ಮಕ್ಳಿಗೆ 2,000 ಕೊಡ್ತಾರೆ, ಬಸ್ ಫ್ರೀ ಕೊಡ್ತಾರೆ, 10 ಕೆಜಿ ಅಕ್ಕಿ ಕೊಡ್ತಾರೆ, ಮತ್ತೆ ಏನಿದೆ 3,000 ಕೊಡ್ತಾರೆ, ಮತ್ತೆ 1,500 ಕೊಡ್ತಾರೆ, ಮತ್ತೆ ಬಹಳಷ್ಟು ಸ್ಕೀಮ್ಗಳು ತಂದಿದ್ದಾರೆ, ಬಡವ್ರ ಪರ ಅಂತ ಹೇಳ್ತಾರೆ ಸರ್.
ಸರ್, ಅದೆಲ್ಲ ಇವಾಗ ಸಿದ್ದರಾಮಯ್ಯ ಅವರು 10 ಕೆಜಿ ಬೇಕೋ ಬೇಡ ಅಂತ ಅನೌನ್ಸ್ ಮಾಡಿದ್ರಲ್ಲ, 10 ಕೆಜಿ ಇವ್ರೇನಾದ್ರು ಕೊಟ್ರ? ಇವತ್ತವರೆಗೂ ಸೆಂಟ್ರಲ್ ಕೊಟ್ಟಿರೋ 5 ಕೆಜಿ ತಗೊಂಬಂದೆ ನೀವು ಇವತ್ತು ಈಗ 3 ತಿಂಗಳು ಯಾವುದೋ ಒಂದು ಇದ್ರಲ್ಲಿ ಒಂದು ಮೂರ್ಖ ಅಂದ್ರೆ 10% ಜನಕ್ಕೆ ದುಡ್ಡು ಹಾಕ್ಬಿಟ್ಟು ಇವತ್ತವರೆಗೂ ಎಷ್ಟೋ ಜನಕ್ಕೆ ನಮ್ಮ ಕಡೆ ಗೊತ್ತಿದ್ದಂಗೆ ನಮ್ಮ ಕೋಲಾರ ಡಿಸ್ಟಿಕ್ ನಮಗೆ ಗೊತ್ತಿದ್ದಂಗೆ ಯಾರಿಗೂ ದುಡ್ಡು 100% ಇವ್ರು ಹೇಳ್ದಂಗೆ ಹೋಗಿಲ್ಲ, ಯಾವ ಸ್ಕೀಮು ಹೋಗಿಲ್ಲ, ಯಾವ ಇದ್ರಲ್ಲೂ ಬಂದಿಲ್ಲ. ಆದ ಕಾರಣ ಸಿದ್ದರಾಮಯ್ಯ ಅನ್ನೋದು ಬರೀ ಸುಳ್ಳು ರಾಮಯ್ಯ, ಇದ್ರಲ್ಲಿ ಎರಡನೇ ಮಾತಿಲ್ಲ. ಹೆಂಗಾದ್ರೂ ಆಗ್ಲಿ, ನೀವು ಬೇಕಾದ್ರೆ ಎಕ್ಸಾಂಪಲ್ ಹೇಳಿ. ಇವಾಗ ಮೂಡ ಕೇಸು ಅಂದ್ರೆ ಇವರು ಭ್ರಷ್ಟಾಚಾರ ಮಾಡಲ್ಲ ಅಂತಾರಲ್ಲ, ಇವ್ರು ಮಾಡಿರೋದೆಲ್ಲ ಭ್ರಷ್ಟ. ಇಷ್ಟೊಂದು ಕೋರ್ಟ್ ಮುಖಾಂತರ ಇರ್ಬೋದು ಅಥವಾ ಯಾರೋ ಒಂದು ಇದ್ರಲ್ಲಿ ಇಷ್ಟೆಲ್ಲ ಡೀಟೇಲ್ ಗೊತ್ತಿದ್ರು ಆ ಕೇಸನ್ನು ಮುಚ್ಚಾಕ್ಬಿಟ್ರು ಅಂದ್ರೆ ಇಡೀ ಪ್ರಪಂಚಕ್ಕೆ ಗೊತ್ತು, ಇಡೀ ಕರ್ನಾಟಕ ಜನತೆ ಗೊತ್ತು ಇವ್ರು ಏನ್ ಮಾಡಿದಾರೆ ಅಂತ. ಆ ಕೇಸನ್ನು ಮುಚ್ಚಾಕ್ಸ್ಬಿಟ್ಟು ಈ ರೀತಿ ಮಾಡಿದ್ರೆ ಅಂದ್ರೆ ಇವ್ರು ಗೊತ್ತಿಲ್ದರೆ ಇನ್ನು ಎಷ್ಟು ಮಾಡ್ಬೋದು, ಎಷ್ಟು ಮಾಡ್ಬೋದು? ಬರೀ ಅವ್ರನ್ನ ತೆಗೆದು ಇವ್ರನ್ನ ತೆಗೆದು ಈ ರೀತಿ ಸರ್ಕಾರ ಮಾಡಿದ್ದು ಓಕೆ, ಅದೆಲ್ಲ ರಾಜಕೀಯ ಅವ್ರು ಬಿಟ್ಟಿದ್ರು. ಬಟ್ ಜನರಿಗೆ ಈ ರೀತಿ ಮೋಸ ಮಾಡಿದ್ರು ಜನದಲ್ಲಿ ಸರ್. ಇನ್ನು ಮುಂದೆ ಕಾಂಗ್ರೆಸ್ ಯಾವುದೇ ಕಾರಣಕ್ಕೂ ನಮ್ಮ ರಾಜ್ಯದಲ್ಲಿ ಇನ್ನು 20 ವರ್ಷ ಇವರು ನಾವೆಲ್ಲ ಇರೋವರೆಗೂ ನೆನ್ಸ್ಕೊಳ್ತೀವಿ. ಅಂದ್ರೆ ಈ ಮಟ್ಟಕ್ಕೆ ಭ್ರಷ್ಟಾಚಾರ, ಈ ಮಟ್ಟಕ್ಕೆ ಬೆಲೆ ಏರಿಕೆ ಯಾರು ಮಾಡಿರ್ಲಿಲ್ಲ ನಮಗ್ ಗೊತ್ತಿದ್ದಂಗೆ.
ನಾವು ಯಾಕೆ ಸಿದ್ದರಾಮಯ್ಯ ಏನೋ ಒಂದು ಇದು ಮಾಡಿ ನಾವು ಅಷ್ಟು ಬಜೆಟ್ ಮಾಡಿದ್ವಿ ಇಷ್ಟು. ಏನ್ರಿ ಬಜೆಟ್ ಮಾಡಿದಿರ ನೀವು? ಮಾಡಿ ಏನ್ರಿ ಮಾಡಿದಿರ? ನಾವೇನು ಕೊಟ್ಟಿದ್ದೇ ಹೇಳ್ತೀರ ರೀ? ಕೊಟ್ಟಿದ್ದೆ ನಿಮ್ಮ ಮನೆಯಿಂದ ಕೊಟ್ರ? ಯಾರಾದ್ರೂ ಅನೌನ್ಸ್ ಮಾಡಿದ್ರಲ್ಲ, ಸರ್ಕಾರ ಟ್ಯಾಕ್ಸ್ ಇಂದಾನೇ ನಾವು ಕೊಡ್ತಾರೆ. ಅವೆಲ್ಲ ಟ್ಯಾಕ್ಸ್ ಕೊಟ್ಟಿರೋದೆಲ್ಲ ಎಲ್ಲೋಯ್ತಾ ಗಾಡಿ ಆ ದುಡ್ಡು? ಅದನ್ನ ಕೇಳೋರಿಲ್ಲ.
ಮತ್ತೆ ಇನ್ನೊಂದು, ಈ ಹೋರಾಟದಿಂದಲೇ ಮುಂದೆ ಬಂದಿರೋರು ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯಡಿಯೂರಪ್ಪವರು ಮನೆ ಆರಾಮಾಗಿರುವಂತ ಆದ್ರೂ ಇಲ್ಲಿ ಪ್ರತಿಭಟನೆ ಬಂದು ಸಾಥ್ ಕೊಡ್ತಾ ಇದ್ದಾರೆ. ಮತ್ತೆ ಅವ್ರ ಮಗ ವಿಜೇಂದ್ರ ಅವರು ಬಂದಿದ್ದಾರೆ, ಮತ್ತೆ ಶಾಸಕರು ಸಚಿವರು ಎಲ್ಲ ಬಂದು ಒಗ್ಗಟ್ಟಾಗಿ ಬಂದು ಪ್ರತಿಭಟನೆ ಯಶಸ್ವಿ ಮಾಡ್ತಾರೆ. ಅದ್ರ ಬಗ್ಗೆ ತಾವು ಹೇಳಿ ಸರ್.
ಹೌದು ಸರ್, ಅದು 100% ಕರೆಕ್ಟ್. ನಾವು ಸುಮಾರು ನಾವು ಪಕ್ಷದ ಅಭಿಮಾನ ಅನ್ನೋದು ಹೆಂಗಿರುತ್ತೆ ಅಂದ್ರೆ, ನಾನು ಎಕ್ಸಾಂಪಲ್, ನಾನೇ ಒಬ್ಬ ಕಾರ್ಯಕರ್ತ ಆಗಿ 91 ಅಲ್ಲಿ ಮುರಳಿ ಮನೋಹರ್ ಜೋಶಿ, ಎಲ್.ಕೆ. ಅಡ್ವಾಣಿ ಅವರು ರಥಯಾತ್ರೆ ಬಂದಾಗ ನಾವು ಪಕ್ಷದ ಬಗ್ಗೆ ನಿಷ್ಠೆ ತೋರಿದವರು. ಇವತ್ತವರೆಗೂ ಜೀವನದಲ್ಲಿ ನಾವು ಬೇರೆ ಪಕ್ಷಕ್ಕೆ ಕಾಂಗ್ರೆಸ್ಗೆ ಓಟ್ ಹಾಕಿಲ್ಲ. ಅದೇ ರೀತಿ ಯಡಿಯೂರಪ್ಪ ಅವ್ರನ್ನ ನಾವು ಇವತ್ತೆಲ್ಲ 30 ವರ್ಷದಿಂದ ಫಾಲೋ ಮಾಡ್ತಾ ಇದ್ದೀವಿ. ನಾವು ಮೀಡಿಯಾದಲ್ಲಿ ಇದೀವಿ, ನಾವೆಲ್ಲ ಮಾಡ್ತಾ ಇವರೆಲ್ಲ ಪಕ್ಷದ ನಿಷ್ಠೆ ಹೆಂಗಿರುತ್ತೆ ಅಂದ್ರೆ, ವಿಜಯೇಂದ್ರ ಅವರು ಬಂದ ಮೇಲೆ ಇವ್ರು ಮಾಡ್ತಾರೆ ಅಂತ ಕೆಲಸ ಮೋದಿ ಅವರು ಮಾಡ್ದಂಗೆ. ಅಂದ್ರೆ ಯೂತ್ನ, ಯಂಗೆಸ್ಟ್ನ ಯಾರು ಕೆಲಸ ಮಾಡ್ತಾರೋ ಅವ್ರನ್ನ ಮಾತ್ರ ಇವರು ಮುಂದುಗಡೆ ಎಲ್ಲಾನು ಕ್ರಿಯೇಟ್ ಮಾಡ್ತಾರೆ. ಅದು ಕಾಣ್ತಾ ಇಲ್ಲ, ಯಾರಿಗೂ ಕಾಣ್ತಾ ಇಲ್ಲ. ಅದು ಕಾಣ್ಬೇಕಾದ್ರೆ ನೆಕ್ಸ್ಟ್ ಎಲೆಕ್ಷನ್ ರಿಸಲ್ಟ್ ಅಲ್ಲಿ ಗೊತ್ತಾಗುತ್ತೆ. ಇದು 100% ಗ್ಯಾರಂಟಿ. ಇವೆಲ್ಲ ಪಕ್ಷ ನಿಷ್ಠೆ ಇರೋದ್ರಿಂದ ಇವತ್ತು ಯಡಿಯೂರಪ್ಪನಿಗೆ ಏನ್ ಸಬ್ಜೆಕ್ಟ್ ಇತ್ತು? 80 ವರ್ಷದಲ್ಲಿ ಪಾಪ ಆ ಮಟ್ಟಕ್ಕೆ ಇದು ಮಾಡ್ತಾರೆ ಅಂದ್ರೆ ಅವ್ರಿಗೇನಾದ್ರು ಇದಿತ್ತ? ಅವ್ರ ಮೇಲೆ ಇಲ್ದೇ ಸಲ್ಲದ ಕೇಸುಗಳೆಲ್ಲ ಹಾಕಿ ಏನೋ ಒಂದು ಮಾಡ್ಬೇಕಂತ ಪ್ಲಾನ್ ಮಾಡ್ತಾರೆ.
Okay sir, thank you sir. ತಮ್ಮ ಹೆಸರು?
ಆನಂದ್ ಅಂತ ಹೇಳ್ಬಿಟ್ಟು, ನಾವು ಬ್ಯಾಟರಾಯನಪುರ ಕ್ಷೇತ್ರದ OBC ಉಪಾಧ್ಯಕ್ಷರಾಗಿದ್ದೀವಿ. ನಮ್ಮ ನಾಯಕರು ಬಂದು ತಮ್ಮೇಶ್ ಗೌಡ್ರು, ನಮ್ಮ ಇವ್ರು ಬಂದು ನಮ್ಮ ಅಧ್ಯಕ್ಷರು ಮುನ್ಸ್ವಾಮಿ ಒಡೆಯರ್ ಅಂತ ಹೇಳ್ಬಿಟ್ಟು ಇವ್ರು ಮಾತು.
ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಸರ್ಕಾರಕ್ಕೆ
ಜಯವಾಗಲಿ. ಧಿಕ್ಕಾರ, ಧಿಕ್ಕಾರ.
ನೋಡಿ, ನಿಮ್ಮ ವಕೀಲರುಗಳು ಬಂದರೆ ಕೋರ್ಟಿನ ಅವ್ರ ಸಮಯ ಬಿಟ್ಟು ಹೋರಾಟಕ್ಕೆ ಬೆಂಬಲ ಕೊಡಿದ್ರೆ ನಿಮಗೂ ಧನ್ಯವಾದಗಳು.
ಈಗ ಈಗ ಕರ್ನಾಟಕ ರಾಜ್ಯ ಬಾರ್ ಕೌನ್ಸಿಲ್ ಸಮಿತಿಯ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಯುತ ಮಿಟ್ಟಲ್ ಕೋಡ್ರವರು ಈ ಸಭೆಯನ್ನು ಕುರಿತು ಮಾತಾಡಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ಕೊಳ್ತೀನಿ. ತೊಳಿ ತೊಳಿ.
ಬಾರ್ ಅಂದ್ರೆ ಬೇರೆ.
ಯಾವತ್ತು ಇಂದಿನ ಧರಣಿಯಲ್ಲಿ ಪಾಲ್ಗೊಂಡಂತ ಹಿರಿಯರಾದಂಥ BS Yediyurappa ಅಪ್ಪಾಜಿಯವರೇ ಹಾಗೂ ರಾಜ್ಯ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದಂಥ ನಮ್ಮ BY Vijay.